ನಾಳೆ ಆಟೋ ಬರಂಗಿಲ್ಲ, ಪಾಲಕರು ಗಮನಿಸಿ. ಕೇಂದ್ರ ಸರ್ಕಾರ ಪ್ರಸ್ತಾಪಿಸಿರುವ ಅಪಘಾತದ ವೇಳೆಯ ಹಿಟ್ ಆ್ಯಂಡ್ ರನ್ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಚಾಲಕರಿಗೆ ಶಿಕ್ಷೆ ವಿಧಿಸುವ ವಿಧೇಯಕವನ್ನು ವಿರೋಧಿಸಿ ನಾಳೆ ದಾಂಡೇಲಿಯ ಆಟೋ ಚಾಲಕರು ಮುಷ್ಕರವನ್ನು ಕೈಗೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ಎಂದಿನಂತೆ ಶಾಲೆಗೆ ಮಕ್ಕಳನ್ನು ಕರೆದೊಯ್ಯಲು ಆಟೋ ಹಾಗೂ ಇನ್ನಿತರ ಪ್ರಯಾಣಿಕ ವಾಹನಗಳು ಬರಲ್ಲ. ಹಾಗಾಗಿ ದಾಂಡೇಲಿಯ ಸಾರ್ವಜನಿಕರು ಸಹಕರಿಸಬೇಕೆಂದು ದಾಂಡೇಲಿಯ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಬಾಬಾ ಸಾಬ್ ಜಮಾದಾರ್ ಅವರು ಇಂದು ದಾಂಡೇಲಿ ನ್ಯೂಸ್ ನೈನ್ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಆ, ಶಾಲಿ ಮಕ್ಕಳುಗಳಿಗೆ ನಾಳೆ ರಜೆ ಬ- ಸ- ನಾ ಇ- ಬ- ಇವತ್ತೇ ನೀವು ತಮ್ಮ ತಮ್ಮ ಸ್ಕೂಲ್ ಮಕ್ಕಳಿಗೆ, ಪೇರೆಂಟ್ಸ್ಗೆ ಅಥವಾ ಆಗಲಿ ಹೇಳ್ಬಿಡಿ, ನಾಳೆ ಆಟೋ ಸ್ಕೂಲ್ಗೆ ಬರಲ್ಲ.
ಇವತ್ತು ಪೇರೆಂಟ್ಸ್ ಇರೋದಿಲ್ಲ ಇರೋದಿಲ್ಲ.
ಹಾಗೆ ಟೆಂಪೋ ಡ್ರೈವರ್ಸ್ ಕೂಡ ಅದರಲ್ಲಿ ಇದ್ರೆ, ನಿಮ್ಮ ಫ್ರೆಂಡ್ಸ್ಗಳು ಇದ್ದರೆ ಅವ್ರು ಟೆಂಪೋ ಡ್ರೈವರ್ಸ್ ಕೂಡ ಅದು ಸ್ಕೂಲ್ ಮಕ್ಕಳಿಗೆ ತಾವು ಹೇಳಿ, ಆ, ನಾಳೆ ಇದ್ದ ಹಿಂಗೆ ಮಾಡ್ತಾ ಇದ್ದೀವಿ, ಎಲ್ಲರೂ ಆ ಬ- ಬ- ಬಂದನ್ನು ಕೋರಿ ಮ ಮೀಟಿಂಗ್ಗೆ ಹಾಜರಾಗಿ ತಾವು ತಮ್ಮ ತಮ್ಮ ಫ್ರೆಂಡ್ಸ್ನಲ್ಲಿ ಅಥವಾ ತಮ್ಮ ಗ್ರೂಪ್ನಲ್ಲಿ ಈ ವಿಷಯವನ್ನು ಹಾಕಿ ಎಲ್ಲರಿಗೂ ಈ ವಿಷಯವನ್ನು ತಿಳಿಸಿ.
ಆಟೋ ನಾಳೆ ನಡೆಸಿದ್ರೆ ಒಂದು ಸಾವಿರ ರೂಪಾಯಿ ಫೈನ್.
ನಾ- ನಾಳೆ ಈ ಒಂದು ಗಂಟೆವರೆಗೆ ಯಾವುದೋ ಆಟೋ ಆಟೋ ಡ್ರೈವರು ಬಾಡಿಗೆ ಹೊಡಿತಾ ಇದ್ರೆ ಅಥವಾ ಸ್ಟ್ಯಾಂಡ್ನಲ್ಲಿ ಹಚ್ಚಿದ್ರೆ ಆ ವ್ಯಕ್ತಿಗೆ ಒಂದು ಸಾವಿರ ರೂಪಾಯಿಯನ್ನು ದಂಡ ವಿಧಿಸುವುದು ನಮ್ಮ ಈ ನಮ್ಮ ಸಂಘದ ಎಲ್ಲರೂ ಪದಾಧಿಕಾರಿಗಳು ಇತ್ತ ತೀರ್ಮಾನ ಮಾಡಿದ್ದಾರೆ.
ಯಾವುದೋ ರಸ್ತೆ ಮೇಲೆ ಫೈನ್.
ಆದ ಕಾರಣ ಕಂಪಲ್ಸರಿ ನೀವು ಬಂದ್ ಮಾಡಿ ಹಾಜರಾಗಬೇಕಾಗಿ ವಿನಂತಿ.